ಹಲೋ, ನಮಸ್ತೆ ಎಲ್ಲರಿಗೂ. ಆರನೇ ತರಗತಿಯ ಇತಿಹಾಸ ವಿಭಾಗವನ್ನು ನೋಡ್ತಾ ಇದ್ದೀವಿ ನಾವು. ಅದರಲ್ಲಿ ಇವತ್ತು ಅಧ್ಯಾಯ ಮೂರು, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ, ಈ ಅಧ್ಯಾಯವನ್ನು ನೋಡ್ತಾ ಹೋಗೋಣ. ಈ ಅಧ್ಯಾಯದಲ್ಲಿ ಬರುವಂತಹ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನೋಡೋಣ. ಅಧ್ಯಾಯ ಮೂರು, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ. ನಮ್ಮ ನಾಡು ಕರ್ನಾಟಕ. ನಮ್ಮ ರಾಜ್ಯಕ್ಕೆ ಸುಮಾರು ಎಷ್ಟು ಅಂದರೆ ಎರಡು ಸಾವಿರ ವರ್ಷಗಳ ಚರಿತ್ರೆ ಇದೆ. ನಮ್ಮ ರಾಜ್ಯದಲ್ಲಿ ಆಡಳಿತ ಅನುಕೂಲಕ್ಕಾಗಿ ಎಷ್ಟು ನಾಲ್ಕು ಕಂದಾಯ ವಿಭಾಗಗಳನ್ನು ರೂಪಿಸಲಾಗಿದೆ. ಅವು ಯಾವುದ್ಯಾವುದು? ಒಂದು ಬೆಂಗಳೂರು ವಿಭಾಗ, ಎಷ್ಟು? ಒಂಬತ್ತು ಜಿಲ್ಲೆಗಳು. ಮೈಸೂರು ವಿಭಾಗ ಎಂಟು ಜಿಲ್ಲೆಗಳು. ಬೆಳಗಾವಿ ವಿಭಾಗ ಏಳು ಜಿಲ್ಲೆಗಳು. ಕಲಬುರಗಿ ವಿಭಾಗ ಏಳು ಜಿಲ್ಲೆಗಳು. ಪ್ರತಿ ಜಿಲ್ಲೆಗೆ ಒಬ್ಬ ಜಿಲ್ಲಾಧಿಕಾರಿಗಳಾಗಿರುತ್ತಾರೆ, ಅಂದರೆ ಡೆಪ್ಯೂಟಿ ಕಮಿಷನರ್ ಡಿ ಸಿ ಆಗಿರ್ತಾರಲ್ಲ, ಅದೇ ರೀತಿಯಲ್ಲಿ ವಿಭಾಗೀಯ ಅಧಿಕಾರಿ ಅಂದರೆ ಈ ವಿಭಾಗಕ್ಕೆ, ಈ ಪ್ರತಿ ಜಿಲ್ಲೆಗೆ ಹೇಗೆ ಜಿಲ್ಲಾಧಿಕಾರಿಗಳಾಗಿರ್ತಾರಲ್ಲ, ಅದೇ ರೀತಿಯಲ್ಲಿ ಪ್ರತಿಯೊಂದು ವಿಭಾಗಕ್ಕೆ ವಿಭಾಗೀಯ ಅಧಿಕಾರಿ ವಿಭಾಗೀಯ ಅಧಿಕಾರಿ ಇರುತ್ತಾರೆ. ಅವ್ರಿಗೆ ಏನಂತ ಕರಿತೀವಿ? ಪ್ರಾದೇಶಿಕ ಆಯುಕ್ತರು ಅಂತ ಕರಿತಾ ಹೋಗ್ತೀವಿ. ಇವಾಗ ನಾವು ಬೆಂಗಳೂರು ವಿಭಾಗದ ಬಗ್ಗೆ ನೋಡ್ತಾ ಹೋಗೋಣ. ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು. ಇದು ಒಂದು ಕಂದಾಯ ಆಡಳಿತ ವಿಭಾಗ ಆಗಿದೆ. ಇದರಲ್ಲಿ ಎಷ್ಟು ಜಿಲ್ಲೆಗಳಿವೆ? ಒಂಬತ್ತು ಜಿಲ್ಲೆಗಳು. ಯಾವುದ್ಯಾವುದಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ. ಒಂಬತ್ತು ಜಿಲ್ಲೆಗಳನ್ನು ನಾವು ನೋಡಬಹುದು. ಈ ವಿಭಾಗವು ನಮ್ಮ ರಾಜ್ಯದ ದಕ್ಷಿಣ ಭಾಗದಲ್ಲಿದೆ. ಹಾಗಾದರೆ ಈ ಭಾಗ ಈ ವಿಭಾಗವನ್ನು ಆಳಿದ ಮೊದಲ ಅರಸು ಅರಸರು ಯಾರಂದರೆ ಗಂಗರು. ಕೋಲಾರವನ್ನು ಅಂದರೆ ಕೋಲಾರಪುರವನ್ನು ಅಂದರೆ ಇವಾಗಿನ ಕೋಲಾರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ ಗಂಗರ ಮನೆತನ ಅರಸರು. ಇವರು ನಮ್ಮ ರಾಜ್ಯವನ್ನು ಆಳಿದ ಮೊದಲ ಅರಸರು. ನಂತರ ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ವಿವಿಧ ಭಾಗಗಳಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು. ಅವರು ಆಳುತ್ತಿದ್ದ ಪ್ರದೇಶವನ್ನು ಪಾಳೆಪಟ್ಟು ಎಂದು ಕರೆಯಲಾಗುತ್ತಿತ್ತು. ಪಾಳೆಪಟ್ಟುಗಳೆಂದರೆ ಇಲ್ಲಿ ಪಾಳೆಪಟ್ಟುಗಳೆಂದರೆ ಪಾಳೆಪಟ್ಟುಗಳು ಯಾವುದ್ಯಾವುದಂದರೆ ಕೆಳದಿ, ಚಿತ್ರದುರ್ಗ, ಯಲಹಂಕ ಮತ್ತು ಚಿಕ್ಕಬಳ್ಳಾಪುರ. ಇವು ನಾಲ್ಕು ಪಾಳೆಪಟ್ಟುಗಳನ್ನು ನಾವು ಕಾಣಬಹುದು. ಈ ವಿಭಾಗ ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ. ಈ ವಿಭಾಗ ಯಾವುದು? ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ. ಈ ವಿಭಾಗದಲ್ಲಿ ಬರುವಂತಹ ಕೋಲಾರ ಜಿಲ್ಲೆ ಏನಿದೆಯಲ್ಲ, ಅದು ಅತಿ ಉಷ್ಣವಲಯಕ್ಕೆ ಸೇರಿದ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ ಹೆಚ್ಚು ಮಳೆ ಬೀಳುವ ಪ್ರದೇಶ. ಈ ವಿಭಾಗದ ಪ್ರಮುಖ ನದಿಗಳನ್ನು ನೋಡ್ತಾ ಹೋಗೋಣ. ಯಾವುದ್ಯಾವ್ದು ನದಿಗಳು? ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ ಮತ್ತು ವರದಾ. ಇವುಗಳು ನಾವು ಬೆಂಗಳೂರು ವಿಭಾಗದಲ್ಲಿ ನೋಡುತ್ತೇವೆ ಈ ನದಿಗಳನ್ನು. ಶರಾವತಿ ನದಿಯು ಪಶ್ಚಿಮಕ್ಕೆ ಹರಿಯುವ ನದಿಯಾಗಿದೆ. ಈ ಶರಾವತಿ ನದಿ ಇದೆಯಲ್ಲ, ಇದು ಜೋಗ ಜಲಪಾತವನ್ನು ನಿರ್ಮಾಣ ಮಾಡಿದೆ. ಎಲ್ಲಿ? ಶಿವಮೊಗ್ಗ ಜಿಲ್ಲೆಯಲ್ಲಿ. ಮುತ್ಯಾಲುಮಡು ಜಲಾಶಯ ಎಲ್ಲಿದೆ? ಬೆಂಗಳೂರು ನಗರದಲ್ಲಿದೆ. ಗಾಜನೂರು ಮತ್ತು ತುಂಗಾ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ವಾಣಿವಿಲಾಸ ಸಾಗರ ಅಣೆಕಟ್ಟು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿದೆ.
ಮಾರ್ಕೋನಹಳ್ಳಿ ಜಲಾಶಯ ಅದು ಎಲ್ಲಿದೆ ಅಂದರೆ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿದೆ. ಇವು ಜಿ ಕೆ ಫ್ಯಾಕ್ಟ ತುಂಬ ಇಂಪಾರ್ಟೆಂಟ್ ಆಗಿದೆ, ಹಾಗಾಗಿ ಇದನ್ನು ನೋಡ್ಕೋಬೇಕು. ಕೋಲಾರದ ಚಿನ್ನದ ಗಣಿ ಪ್ರಸಿದ್ಧವಾಗಿತ್ತು. ಈ ವಿಭಾಗದಲ್ಲಿ ಬರುವಂಥ ಕೋಲಾರದ ಚಿನ್ನದ ಗಣಿ ಪ್ರಸಿದ್ಧವಾಗಿತ್ತು. ಕಬ್ಬಿಣದ ಅದಿರು ನಿಕ್ಷೇಪ ಎಲ್ಲಿದೆ ಅಂದರೆ ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಯಲ್ಲಿದೆ. ಅಲ್ಲಿ ಹೆಚ್ಚಾಗಿ ನಾವು ಕಬ್ಬಿಣದ ಅದಿರನ್ನು ನೋಡಬಹುದು. ತಾಮ್ರದ ಗಣಿ ಎಲ್ಲಿದೆ? ಚಿತ್ರದುರ್ಗದಲ್ಲಿದೆ. ಚಿತ್ರದುರ್ಗವು ತಾಮ್ರದ ಗಣಿಗೆ ಪ್ರಸಿದ್ಧ ಪಡೆದಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ದಟ್ಟ ಅರಣ್ಯವಿದೆ, ಯಾಕೆಂದರೆ ಇದು ಮಲೆನಾಡು ಜಿಲ್ಲೆಯಾಗಿದೆ. ಹಾಗಾಗಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶ ವಿಸ್ತಾರ ಕಡಿಮೆ. ಅಂದರೆ ಈ ವಿಭಾಗದಲ್ಲಿ ಹೆಚ್ಚು ಅರಣ್ಯವಿರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಕಡಿಮೆ ಅರಣ್ಯ ಪ್ರದೇಶ ಎಲ್ಲಿ ನೋಡ್ತೀವಿ ನಾವು? ಬೆಂಗಳೂರು ನಗರದಲ್ಲಿ. ಈ ವಿಭಾಗದಲ್ಲಿ ಸಹ್ಯಾದ್ರಿ ಪರ್ವತ ಶ್ರೇ ಶ್ರೇಣಿಯು ಶಿವಮೊಗ್ಗ ಜಿಲ್ಲೆಯ ಗಡಿ ಭಾಗದಲ್ಲಿ ಹಾದು ಹೋಗುತ್ತದೆ. ಈ ವಿಭಾಗದ ಅತಿ ಎತ್ತರದ ಬೆಟ್ಟ ಯಾವುದಂದ್ರೆ ಚಿತ್ರದುರ್ಗ ಜಿಲ್ಲೆಯ ಹಾಲು ರಾಮೇಶ್ವರ ಗುಡ್ಡ. ಮತ್ತು ಇತರೆ ಗುಡ್ಡಗಳು ಯಾವುದಂದ್ರೆ ಕವಲೆದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ, ನಂದಿದುರ್ಗ. ಈ ವಿಭಾಗದ ಪ್ರಮುಖ ಧಾಮಗಳು, ಈ ವಿಭಾಗದಲ್ಲಿ ಕಂಡು ಬರುವಂಥ ಪ್ರಮುಖ ಧಾಮಗಳನ್ನು ನೋಡ್ತಾ ಹೋಗೋಣ ಇವಾಗ. ಜೋಗಿಮಟ್ಟಿ ಅರಣ್ಯಧಾಮ ಎಲ್ಲಿದೆ? ಚಿತ್ರದುರ್ಗದಲ್ಲಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ನಗರದಲ್ಲಿದೆ. ಭದ್ರಾ ವನ್ಯ ಮೃಗಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿ. ಶರಾವತಿ ವನ್ಯ ಮೃಗಧಾಮ ಇದು ಕೂಡ ಶಿವಮೊಗ್ಗದಲ್ಲಿ. ಶೆಟ್ಟಿಹಳ್ಳಿ ವನ್ಯ ಮೃಗಧಾಮ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಗುಡುವಿ ಪಕ್ಷಿಧಾಮ ಶಿವಮೊಗ್ಗದಲ್ಲಿ. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗದಲ್ಲಿ. ಕಗ್ಗಲಾಡು ಪಕ್ಷಿಧಾಮ ಇದು ತುಮಕೂರು ಜಿಲ್ಲೆಯಲ್ಲಿ ನೋಡ್ತೀವಿ. ರಾಮದೇವರ ಬೆಟ್ಟ ರಣಹದ್ದು ಸಂರಕ್ಷಣಾ ಧಾಮ ಇದು ರಾಮನಗರ ಜಿಲ್ಲೆಯಲ್ಲಿದೆ. ಜಯಮಂಗಲಿ ಕೃಷ್ಣ ಮೃಗ ವನ್ಯಧಾಮ ಇದು ಕೂಡ ತುಮಕೂರು ಜಿಲ್ಲೆಯಲ್ಲಿದೆ. ಇದನ್ನು ಮ್ಯಾಚ್ the ಫಾಲೋವಿಂಗ್ನಲ್ಲಿ ಕೇಳಬಹುದು. ಈ ಬೆಂಗಳೂರು ವಿಭಾಗ ಹೆಚ್ಚು ಒಣ ಬೇಸಾಯವಿದೆ. ಈ ವಿಭಾಗದಲ್ಲಿ ಹೆಚ್ಚು ಒಣ ಬೇಸಾಯವನ್ನು ಮಾಡುತ್ತಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಹೆಚ್ಚು ನೀರಾವರಿ ಇದೆ ಮತ್ತು ಈ ವಿಭಾಗದಲ್ಲಿ ಮರಳು ಮಿಶ್ರಿತ ಕೆಂಪು ಮಣ್ಣನ್ನು ನೋಡಬಹುದು. ಈ ವಿಭಾಗದ ಪ್ರಮುಖ ಬೆಳೆಗಳು ಯಾವುದಂದ್ರೆ ರಾಗಿ, ಮೆಕ್ಕೆಜೋಳ, ಭತ್ತ, ಕಡಲೆಕಾಯಿ, ಬೇಳೆಕಾಳು ಇವು ಈ ವಿಭಾಗದ ಪ್ರಮುಖ ಬೆಳೆಗಳು. ಈ ಉತ್ತರ ಕರ್ನಾಟಕ ಅಂದರೆ ಈಗ ನಮ್ಮ ವಿಭಾಗದಲ್ಲಿ ಬೇರೆ ಥರ ಬೇ ಇದು ನೋಡ್ತೀವಿ ನಾವು ಪ್ರಮುಖ ಬೆಳೆಗಳು. ಹಾಗೆ ಈ ದ ಇದು ದಕ್ಷಿಣ ಭಾಗದಲ್ಲಿ ಬರ್ತದಲ್ಲ ಬೆಂಗಳೂರು ವಿಭಾಗ, ಇಲ್ಲಿ ಬೆಳೆಯುವಂಥ ಬೆಳೆಗಳು ಇವು ಬೇರೆಯಾಗಿದೆ. ಮತ್ತು ಈ ವಿಭಾಗದ ವಾಣಿಜ್ಯ ಬೆಳೆಗಳು ಯಾವುದಂದ್ರೆ ತೆಂಗಿನಕಾಯಿ, ಅಡಕೆ, ಹತ್ತಿ, ಕಬ್ಬು. ನೆಕ್ಸ್ಟ್ ರೇಷ್ಮೆ ಉದ್ಯಮಕ್ಕೆ, ಇಲ್ಲಿ ಹುದ್ದೆ ಆಗಿದೆ, ಉದ್ಯಮಕ್ಕೆ ಮೂಲವಾದ ಹಿಪ್ಪು ನೇರಳೆಯನ್ನು ಬೆಂಗಳೂರು ಜಿಲ್ಲೆಯಲ್ಲಿ ಕಾಣ್ತೀವಿ. ಅಂದರೆ ಈ ಹಿಪ್ಪು ನೇರಳೆ ಅಂದರೆ ರೇಷ್ಮೆ ಉದ್ಯಮಕ್ಕೆ ಹೆಚ್ಚಾಗಿ ನಾವು ಎಲ್ಲಿ ನೋಡ್ತೀವಿ ಅಂದರೆ ಬೆಂಗಳೂರು ನಗರದಲ್ಲಿ ನೋಡ್ತೀವಿ, ಬೆಂಗಳೂರು ಜಿಲ್ಲೆಯಲ್ಲಿ. ಮತ್ತು ಎಲ್ಲೆಲ್ಲಿ ಈ ಹಿಪ್ಪು ನೇರಳೆಯನ್ನು ಎಲ್ಲೆಲ್ಲಿ ಹೆಚ್ಚಾಗಿ ಬಳಸ್ತಾರಂದರೆ ಬೆಂಗಳೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ. ಈ ವಿಭಾಗದ ಜನರು ಹೆಚ್ಚಾಗಿ ರಾಗಿ ಮುದ್ದೆ ಮತ್ತು ಅಕ್ಕಿಯನ್ನು ಬಳಸುತ್ತಾರೆ. ಈ ನಮ್ಮ ಕಡೆ ಹೇಗೆಲ್ಲ ಜೋಳವನ್ನು ಹೆಚ್ಚಾಗಿ ಬಳಸುತ್ತಾರಲ್ಲ, ಹಾಗೆ ಬೆಂಗಳೂರು ಭಾಗದಲ್ಲಿ ಹೆಚ್ಚಾಗಿ ರಾಗಿ ಮತ್ತು ಅಕ್ಕಿಯನ್ನು ಬಳಸುತ್ತಾರೆ. ನೆಕ್ಸ್ಟ್ ಕೆ ಶೇಷಾದ್ರಿ ಅಯ್ಯರ್ ಅವರ ದಿವಾನಗಿರಿಯ ಕಾಲದಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಶಕ್ತಿ ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಯಿತು. ಅಂದರೆ ಶೇಷಾದ್ರಿ ಅಯ್ಯರ ದಿವಾನ ಆಗಿರ್ತಾರಲ್ಲ, ಆ ಟೈಮ್ನಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಶಕ್ತಿ ಯೋಜನೆ ಸ್ಥಾಪನೆ ಮಾಡಲಾಯಿತು. ಇದು ಎದಕ್ಕೆ ತುಂಬ ಉಪಯೋಗ ಆಯಿತು ಅಂದರೆ ಕೆ ಜಿ ಎಫ್ನಲ್ಲಿ ಚಿನ್ನದ ಗಣಿ ಉದ್ಯಮಕ್ಕೆ ಅನುಕೂಲವಾಯಿತು.
ರಾಜ್ಯದ ಕೈಗಾರಿಕಾ ವಲಯದ ನಿರ್ಮಾತೃ ಯಾರು? ಸರ್ ಎಂ ವಿಶ್ವೇಶ್ವರಯ್ಯರವರು. ಇವರು ಯಾರ ಕಾಲದಲ್ಲಿ ಇದ್ರಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ದಿವಾನ್ ಆಗಿರ್ತಾರೆ. ಈ ವಿಶ್ವೇಶ್ವರಯ್ಯರವರು ನಾಲ್ವಡಿ ಕೃಷ್ಣರಾಜ ಒಡೆಯರ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದರು. ಬೆಂಗಳೂರು ರಾಷ್ಟ್ರದಲ್ಲಿ ಪ್ರಮುಖ ಕೈಗಾರಿಕಾ ಕೇಂದ್ರವಾಗಿದೆ. ಈ ಬೆಂಗಳೂರು ನಮ್ಮ ರಾಷ್ಟ್ರದಲ್ಲೇ ಪ್ರಮುಖ ಕೈಗಾರಿಕಾ ಕೇಂದ್ರವಾಗಿದೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ನೋಡ್ತೀವಿ. ಅದು ಕಬ್ಬಿಣ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಎಷ್ಟರಲ್ಲಿ ಸ್ಥಾಪನೆ ಆಯಿತು? ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ. ಇದನ್ನು ಇಂದು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಉಕ್ಕು ನಿಯಮಿತ ಕಾರ್ಖಾನೆ ಎಂದು ಕರೆಯಲಾಗುತ್ತಿದೆ. ಕಾಗದ ಕಾರ್ಖಾನೆಯನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಸ್ಥಾಪ ಸ್ಥಾಪಿಸಲಾಯಿತು. ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಭದ್ರಾವತಿಯಲ್ಲಿ ಸ್ಥಾಪನೆ ಮಾಡಿರ್ತಾರೆ. ತುಮಕೂರು ಜಿಲ್ಲೆ ಅಮ್ಮಸಂದ್ರದಲ್ಲಿ ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ ಇದೆ. ಇದು ಸಿಮೆಂಟ್ ಕಾರ್ಖಾನೆ ಯಾವುದು? ತುಮಕೂರು ಜಿಲ್ಲೆಯಲ್ಲಿದೆ. ಬೆಂಗಳೂರು ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಉದ್ಯಮಗಳಿಗೆ ಪ್ರಸಿದ್ಧಿಯಾಗಿದೆ. ಬಟ್ಟೆ ರಫ್ತು ವ್ಯಾಪಾರದಲ್ಲಿ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಇದೆ. ಅಂದರೆ ಬಟ್ಟೆಯನ್ನು ರಫ್ತು ವ್ಯಾಪಾರದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ನಮ್ಮ ದೇಶದಲ್ಲಿ. ದೊಡ್ಡಬಳ್ಳಾಪುರ ಮತ್ತು ಆನೇಕಲ್ ನಗರಗಳಲ್ಲಿ ಸಿದ್ಧ ಉಡುಪಿನ ಪಾರ್ಕುಗಳಿವೆ. ನಾಟಕ ರತ್ನ, ನಾಟಕ ಸಾರ್ವಭೌಮ ಎಂಬ ಬಿರುದುಗಳು ಯಾರಿಗಿದೆ ಅಂದರೆ ಗುಬ್ಬಿ ವೀರಣ್ಣನಿಗೆ ಇದೆ. ಎಲ್ಲಿನವರು ಇವರು? ತುಮಕೂರಿನವರು. ಈ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಗುಬ್ಬಿ ವೀರಣ್ಣನ ವೀರಣ್ಣ ಇವರಿಗೆ ನಾಟಕರತ್ನ ಮತ್ತು ನಾಟಕ ಸಾರ್ವಭೌಮ ಎಂಬ ಬಿರುದುಗಳಿದ್ದವು. ಕನ್ನಡದ ಮೊದಲನೇ ವಾಕ್ಚಿತ್ರ ಸತಿ ಸುಲೋಚನಾದ ನಾಯಕ ನಟರು ಯಾರು? ಸುಬ್ಬಯ್ಯ ನಾಯ್ಡು. ಸಭ್ಯ ಹಾಸ್ಯಗಾರ ಎಂದು ಹೆಸರು ಮಾಡಿದವರು ಯಾರು? ಕೆ ಹಿರಣ್ಣಯ್ಯ. ನೃತ್ಯ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದವರು ಶ್ರೀಮತಿ ಮಾಯಾರಾವ್, ಇವರು ಕೂಡ ಇದೇ ವಿಭಾಗಕ್ಕೆ ಸೇರಿದವರು. ಜಾನಪದ ಲೋಕಕ್ಕೆ ಜಾನಪದ ಲೋಕ ಸ್ಥಾಪಿಸಿದವರು ಯಾರು? ಎಚ್ ಎಲ್ ನಾಗೇಗೌಡ. ಎಲ್ಲಿ? ರಾಮನಗರದಲ್ಲಿ. ಬೆಂಗಳೂರು ವಿಭಾಗದಲ್ಲಿ ಅಂದರೆ ಬೆಂಗಳೂರಿನಲ್ಲಿ ಕರಗ ಉತ್ಸವ ನಡೆಯುತ್ತದೆ. ಪ್ರತಿ ವರ್ಷ ಇಲ್ಲಿ ಕರಗ ಉತ್ಸವವನ್ನು ನಡೆಸಲಾಗುತ್ತದೆ. ಈ ವಿಭಾಗದ ವಿಶೇಷವಾದ ಜಾನಪದ ನಾಟಕ ಯಾವುದಂದರೆ ಮೂಡಲ್ಪಾಯ ಯಕ್ಷಗಾನ. ಚಿತ್ರಕಲೆಗೆ ಹೆಸರುವಾಸಿ ಅಂದರೆ ಚಿತ್ರಕಲೆಗೆ ಪ್ರಸಿದ್ಧಿಯನ್ನು ಪಡೆದಂಥ ಈ ವಿಭಾಗದ ಯಾರ್ಯಾರು ನೋಡ್ತೀವಿ ಇಲ್ಲಿ ಆರ್ ಎಸ್ ನಾಯ್ಡು, ರುಮಾಲೆ ಚನ್ನಬಸವಯ್ಯ, ವೆಂಕಟಪ್ಪ ಇವರು ಚಿತ್ರಕಲೆಗೆ ಹೆಸರುವಾಸಿಯಾಗಿದ್ದಾರೆ. ಬೆಂಗಳೂರಿನಲ್ಲಿ ಕೃಷಿ ವಿಶ್ವವಿದ್ಯಾಲಯವನ್ನು ನೋಡ್ತೀವಿ. ಕರ್ನಾಟಕ ಏಕೀಕರಣ ರೂವಾರಿಯಾದಂಥ ಕೆಂಗಲ್ ಹನುಮಂತಯ್ಯ ಈ ವಿಭಾಗದವರು. ಇವರು ಮುಖ್ಯಮಂತ್ರಿಗಳಾಗಿದ್ದಾಗ ವಿಧಾನಸೌಧ ಕಟ್ಟಡ ನಿರ್ಮಾಣವಾಯಿತು. ಕೆಂಗಲ್ ಹನುಮಂತಯ್ಯ ಅವರ ಕಾಲದಲ್ಲಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ವಿಧಾನಸೌಧ ಕಟ್ಟಡ ನಿರ್ಮಾಣವಾಯಿತು. ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಗಳು ಯಾರು? ಕೆ ಸಿ ರೆಡ್ಡಿ. ಎರಡನೇ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ. ವಿಶಾಲ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು? ಎಸ್ ನಿಜಲಿಂಗಪ್ಪ. ಕೆಂಗಲ್ ಹನುಮಂತಯ್ಯ ಮತ್ತು ಎಸ್ ನಿಜಲಿಂಗಪ್ಪ ಅವರು ಕರ್ನಾಟಕ ಏಕೀಕರಣದ ರೂವಾರಿಗಳು. ಕೆಂಗಲ್ ಹನುಮಂತಯ್ಯ ಮತ್ತು ಎಸ್ ನಿಜಲಿಂಗಪ್ಪ ಇವರನ್ನು ಏನಂತ ಕರಿತೀವಿ? ಕರ್ನಾಟಕ ಏಕೀಕರಣದ ರೂವಾರಿಗಳು ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಶಾಂತವೇರಿ ಗೋಪಾಲ್ ಗೌಡರು ಕನ್ನಡ ನಾಡು ಕಂಡ ಮಹಾನ್ ಆದರ್ಶವಾದಿ ರಾಜಕಾರಣಿ. ಇವರು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಆರಗದಲ್ಲಿ ಮಾರ್ಚ್ ಹದಿನಾಲ್ಕು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಜನಿಸಿದರು. ಈ ನ್ಯೂ ಬುಕ್ ಇದೆಯಲ್ಲ, two thousand twenty four new book, ಅದರಲ್ಲಿ ಇವರಿಗೆ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಇದು ಕೇಳಬಹುದು. ಶಾಂತವೇರಿ ಗೋಪಾಲ್ ಗೌಡರು ಕನ್ನಡ ನಾಡು ಕಂಡ ಮಹಾನ್ ಆದರ್ಶವಾದಿ ರಾಜಕಾರಣಿ. ಇವರು ಕಾಗೋಡು ಭೂ ಚಳುವಳಿಯಲ್ಲಿ ಭಾಗವಹಿಸಿದವರು. ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಸೊ ಇಷ್ಟಾಗಿತ್ತು ಅಧ್ಯಾಯ ಮೂರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂಥ ನಾವು ಮಾಹಿತಿಯನ್ನು ನೋಡಿದೀವಿ. ಇದರಲ್ಲಿ ಈ ಪೂರ್ತಿ ಚಾಪ್ಟರ್ನಲ್ಲಿ ಬಂದಂತಹ ಲೆಸನನ್ನು ನೋಡಿ ಅದರಲ್ಲಿ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ ಏನಿದೆಯಲ್ಲ ಅದನ್ನು ನಾನು ಇಲ್ಲಿ ಹೇಳಿದ್ದೇನೆ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮೈಸೂರು ವಿಭಾಗ ಹಾಗೆ ಕಲಬುರಗಿ ವಿಭಾಗ, ನಂತರ ಬೆಳಗಾವಿ ವಿಭಾಗವನ್ನು ನೋಡ್ತಾ ಹೋಗೋಣ. ಇದೇ ರೀತಿಯಲ್ಲಿ ಅವುಗಳನ್ನು ಕೂಡ ಶಾರ್ಟಾಗಿ ಹೇಳ್ತಾ ಹೋಗ್ತೀನಿ.
ಇದಾಗಿತ್ತು ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಅಧ್ಯಾಯ ಮೂರು. ಇದನ್ನು ನಾನು ಶಾರ್ಟಾಗಿ ಇಲ್ಲಿ ನೋಟ್ಸ್ ಮಾಡಿಟ್ಟಿದ್ದೀನಿ ನೋಡಿ. ಇದು ಲೆಸನ್ ತುಂಬ ಲಾಂಗ್ ಆಗಿದೆ. ಎಲ್ಲ ವಿಭಾಗ ಕೂಡ ತುಂಬ ಡೀಪಾಗಿ ಕೊಟ್ಟಿದ್ದಾರೆ. ಇದು ಜಿ ಕೆ ಫ್ಯಾಕ್ಟ್ರಿಗೆ ತುಂಬ ಹೆಲ್ಪ್ ಆಗುತ್ತದೆ. ಇಲ್ಲಿ ನೋಡಿ, ನಾವು ಚಾಪ್ಟರನ್ನು ಓದಿ ಅದು ಒನ್ ಒನ್ ಲೈನರ್ ಕ್ವಶನ್ ಅಥವಾ ಇಂಪಾರ್ಟೆಂಟ್ಸ್ ಪಾಯಿಂಟ್ಸನ್ನು ಈ ಥರ ಬರೆದಿಟ್ಕೊಂಡ್ರೆ ಅದು ತುಂಬ ಹೆಲ್ಪ್ ಆಗುತ್ತೆ. ಇದು ಬ್ಯಾಕ್ ಸೈಡ್ ಇದ್ದಂತಹ ಪ್ರಶ್ನೆಗಳು. ಬೆಂಗಳೂರು ವಿಭಾಗದಲ್ಲಿ ಡ್ಯಾಶ್ ಜಿಲ್ಲೆಗಳಿವೆ, ಒಂಬತ್ತು ಜಿಲ್ಲೆಗಳಿವೆ. ಬೆಂಗಳೂರು ವಿಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಯಾವುದಂದ್ರೆ ಶಿವಮೊಗ್ಗ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ನಗರ ಜಿಲ್ಲೆಯಲ್ಲಿದೆ. ಹಿಪ್ಪೆನೇರಳು ಎಲೆಯು ಡ್ಯಾಶ್ ಉದ್ದಿಮೆಗೆ ಕಚ್ಚಾ ಸಾಮಗ್ರಿಯಾಗಿದೆ ಅಂದರೆ ರೇಷ್ಮೆ ಉದ್ದಿಮೆಗೆ ಕಚ್ಚಾ ಸಾಮಗ್ರಿ ಆಗಿದೆ. ಪ್ರಸಿದ್ಧ ಜಾನಪದ ಮ್ಯೂಸಿಯಂ ಜಾನಪದ ಲೋಕವನ್ನು ಸ್ಥಾಪಿಸಿದವರು ಎಚ್ ಎಲ್ ನಾಗೇಗೌಡ. ಬೆಂಗಳೂರು ನಗರದಲ್ಲಿ ಪ್ರತಿ ವರ್ಷ ನಡೆಯುವ ಪ್ರಸಿದ್ಧ ಉತ್ಸವ ಯಾವುದು? ಕರಗ ಉತ್ಸವ. ಮೈಸೂರು ರಾಜ್ಯದ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ. ರಾಮನಗರ ಜಿಲ್ಲೆಯಲ್ಲಿರುವ ಪಕ್ಷಿಧಾಮದಲ್ಲಿ ರಣಹದ್ದು ಪಕ್ಷಿಯನ್ನು ರಕ್ಷಿಸಲಾಗುತ್ತದೆ. ಇದು ನೆಕ್ಸ್ಟ್ ಮೈಸೂರು ವಿಭಾಗ, ಅದು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.